ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನದಾಸ್ ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸ್ಸಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯನ್ನು ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಮೂರು ಹಂತಗಳಲ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು.
ಎಲ್ಲ ಜಿಲ್ಲೆಗಳಲ್ಲೂ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಸಮೀಕ್ಷೆ ನಡೆಸಲಾಗ್ತಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಸಮೀಕ್ಷೆ ಪ್ರಾರಂಭ ಆಗಿತ್ತು. ಪ್ರಾರಂಭ ಆಗಿ 15ನೇ ತಾರೀಕು ಮುಕ್ತಾಯದ ದಿನಾಂಕ ಅಂತ ನಿಗದಿ ಮೊದಲನೇ ಹಂತದಲ್ಲಿ ಮಾಡಿದ್ರು. ನಮ್ಮ ಜಿಲ್ಲೆಯಲ್ಲಿ ಈವರೆಗೂ ಆಗಿರುವಂತಹ ಸಮೀಕ್ಷೆ 90%. ಸೊ ಏನು ಬೇಸಿಸ್ ಇಟ್ಕೊಂಡಿದ್ರು, 2011 ಸೆನ್ಸಸ್ದು ಒಂದು ಆಧಾರ ಇಟ್ಕೊಂಡು, ಪ್ಲಸ್ ನಮ್ಮ ವೋಟರ್ ಲಿಸ್ಟ್ ಏನಿದೆ ಪಬ್ಲಿಕ್ ಡೊಮೈನಲ್ಲಿ ಕೆಲವು ಏನು ಎಲ್ಲರಿಗೂ ಕಾಣಿಸೋ ರೀತಿಯಲ್ಲಿ ಬೂತ್ವಾರ್ ಏನು ವೋಟರ್ ಲಿಸ್ಟ್ ಇದೆ ಅದನ್ನು ನಾವು ಎನ್ಯುಮರೇಟರ್ಸ್ನ ನೇಮಕ ಮಾಡಿಕೊಂಡು ಶಾಲಾ ಶಿಕ್ಷಕರು ಶಿಕ್ಷಕಿಯರನ್ನ ತರಬೇತಿ ನೀಡಿ ಮನೆ ಮನೆ ಸಮೀಕ್ಷೆ ಪ್ರಾರಂಭ ಮಾಡಿದ್ವಿ. ಪ್ರತಿಯೊಂದು ನಾವು 1511 ಜನ 21 ಜನ ಎನ್ಯುಮರೇಟರ್ಸ್ನ ನಾವು ತಗೊಂಡಿದ್ವಿ ಜಿಲ್ಲಾದ್ಯಂತ. ಮತ್ತು ಪ್ರತಿ ತಾಲೂಕಿಗೂ
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಗಣತಿದಾರರು ಮನೆ ಮನೆ ಭೇಟಿ ನೀಡಿ ಸಮೀಕ್ಷೆ ಕೈಗೊಳ್ಳುವುದು, ಮತಗಟ್ಟೆ ಪ್ರದೇಶವಾರು ಶಿಬಿರಗಳಲ್ಲಿ ಸಮೀಕ್ಷೆ ಕೈಗೊಳ್ಳುವುದು, ಆನ್ಲೈನ್ ಮೂಲಕ ಹೀಗೆ ಮೂರು ಹಂತಗಳಲ್ಲಿ ಸಮೀಕ್ಷೆ ನಡೆಸಲಾಗುವುದು ಎಂದರು.
ಒಂದು ಕ್ಲಾಸ್ 1 ಆಫೀಸರ್ನ ನೋಡಲ್ ಆಫೀಸರ್ ಅಂತ ಮಾಡಿದ್ವಿ. ಈ ಎನ್ಯುಮರೇಟರ್ಸ್ಗೆ ಒಂದು ಸೂಪರ್ವೈಸರ್ಸ್ ಅಂತ ಇರ್ತಾರೆ, ಅವರನ್ನ ಸಹಿತ ನೇಮಕ ಮಾಡಿ ನಾವು ಈ ತರಬೇತಿಯನ್ನು ನೀಡಿದ್ವಿ. ರಾಜ್ಯದಿಂದನೇ ಒಂದು ಆ್ಯಪ್ನ ಡೆವಲಪ್ ಮಾಡಿದ್ರು. ಆ ಆ್ಯಪ್ ಮುಖಾಂತರನೇ ಈ ಸಮೀಕ್ಷೆ ನಡೀತಾ ಇದೆ. ಪ್ರತಿಯೊಂದು ಮನೆಗೂ ಭೇಟಿ
ಗಣತಿದಾರರು ಮನೆ ಮನೆ ಸಮೀಕ್ಷೆಗೆ ಬರುವ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದವರು ಕರ್ನಾಟಕದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ಜಾತಿಗಳ ಮತ್ತು ಉಪಜಾತಿಗಳ ಮಾಹಿತಿಯನ್ನು ಸಮುದಾಯದವರು ಕಡ್ಡಾಯವಾಗಿ ನೀಡಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ನಮೂದಿಸಿದ್ದರೆ ಅಂತಹವರು ಅದರ ಜೊತೆಗೆ ತಮ್ಮ ಉಪಜಾತಿಯನ್ನು ಕಡ್ಡಾಯವಾಗಿ ನಮೂದಿಸಬೇಕು. ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಜನಾಂಗದವರು ಪಡೆದಿರುವ ಶಿಕ್ಷಣ, ವೃತ್ತಿ, ವಾಸಿಸುವ ಪ್ರದೇಶ, ಹೊಂದಿರುವ ಸೌಲಭ್ಯಗಳು ಮುಂತಾದ ಸಾಮಾನ್ಯ ಮಾಹಿತಿಗಳು, ಆರ್ಥಿಕತೆಗೆ ಸಂಬಂಧಿಸಿದ ಮಾಹಿತಿಗಳು, ಸರ್ಕಾರಿ ಉದ್ಯೋಗ, ಖಾಸಗಿ ಉದ್ಯೋಗ, ವೃತ್ತಿ, ಭೂಮಿಯ ಒಡೆತನ, ಮನೆ ಆದಾಯ, ಮಾನವ ಅಭಿವೃದ್ಧಿ, ಸರ್ಕಾರದಿಂದ ಪಡೆದಿರುವ ಸೌಲಭ್ಯಗಳು, ರಾಜಕೀಯ ಪ್ರಾತಿನಿಧ್ಯತೆ ಇತ್ಯಾದಿ ವಿಷಯಗಳ ಕುರಿತು ಪಡೆಯಲಾಗಿರುತ್ತದೆ ಎಂದು ಹೇಳಿದರು.
ನೀಡಿದಾಗ ಕೆಲವು SC ಅಂದರೆ ಪರಿಶಿಷ್ಟ ಜಾತಿ ಅವರ ಮನೆ ಹೋದಾಗ ಕೆಲವೊಂದು ಕ್ವೆಶ್ಚನೇರ್ಸ್ ಇರ್ತಿತ್ತು. ಆ ಕ್ವೆಶ್ಚನೇರ್ಸ್ ಪ್ರಕಾರ ಎಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ, ಯಾರು ನಾನ್ SC house hold ಇದ್ದರೆ ಅದಕ್ಕೂ ಭೇಟಿ ನೀಡಿ ನಾನ್ SC house hold ಅಂತ ಮಾರ್ಕ್ ಆಗ್ತದೆ. ಸಮೀಕ್ಷೆ ಮುಗಿದ ನಂತರ ಪ್ರತಿಯೊಂದು ಮನೆಯ ಯಾರು ಮುಖ್ಯಸ್ಥರು ಇರ್ತಾರೆ ಅವರಿಗೆ ಒಂದು SMS ಮುಖಾಂತರ ಭೇಟಿ ನೀಡಿರೋ ಬಗ್ಗೆ ಒಂದು SMS ಹೋಗ್ತದೆ. ಉಳಿದಂತೆ ಒಂದು ಎಕ್ನಾಲೆಜ್ಮೆಂಟ್ ಅದು ಪ್ರತಿದಿನ ನಮ್ಮ ತಹಸೀಲ್ದಾರ್ ಹತ್ರ ರೆಕಾರ್ಡ್ ಡೆಪಾಸಿಟ್ ಆಗ್ತಾ ಇದೆ. ಸೊ ಈ ಗಣತಿ ಸ್ವಲ್ಪ ಮಳೆ ಹಿನ್ನೆಲೆಯಲ್ಲಿ ನಮ್ಮಂಥ ಜಿಲ್ಲೆಗಳು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ದಟ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದರೆ ಒಳ್ಳೇದಾಗ್ತದೆ, ಇನ್ನೂ ನಮಗೆ ಕೆಲವು ಮನೆಗಳಿಗೆ ಭೇಟಿ ನೀಡಲಿಕ್ಕೆ ಆಗಿಲ್ಲ ಅಂತ, ಎಸ್ಪೆಷಲಿ ಡೀಪರ್ ಏರಿಯಾಸ್. ಸೊ ಹಾಗಾಗಿ ಮನೆ ಮನೆ ಸಮೀಕ್ಷೆ ಏನಿದೆ ಅದನ್ನು ಈಗ 25/5/2025ರವರೆಗೆ ವಿಸ್ತರಿಸಲಾಗಿದೆ. ಸೊ ಏನು ಆನ್ಗೋಯಿಂಗ್ ಸಮೀಕ್ಷೆ will go on till 25th May 2025. ಇದರ ಮಧ್ಯದಲ್ಲೇ ಕೆಲವೊಬ್ಬರು ಯಾರ ಮನೆಗೆ ಬಂದಿಲ್ಲ ಅಥವಾ ವೋಟರ್ ಲಿಸ್ಟಲ್ಲಿ ಅವ್ರು ಇನ್ನೂ ಸೇರ್ಪಡೆ ಆಗಿಲ್ಲ, ಬಟ್ ಅವ್ರನ್ನ ಹೊರತುಪಡಿಸಬಾರ್ದು ಅಂತ ಹೇಳಿ ಅವ್ರಿಗೆ ಸ್ವಯಂ ಘೋಷಣೆ ಆನ್ಲೈನ್ ಮೂಲಕನೂ ಒಂದು ಫೆಸಿಲಿಟೇಷನ್ ಕೊಡಲಾಗಿದೆ. ಅದು ಇವತ್ತು ವೆಬ್ಸೈಟ್ ಪ್ರಕಟಣೆ ಈಗ ಬಂದಿದೆ.
ಈಗ ಬಂತು ಮೇಡಮ್.
ವೆಬ್ಸೈಟ್ ನಿಮಗೆ ಮಾಧ್ಯಮ ಮಿತ್ರರಿಗೆ ನಿಮಗೆ ಪತ್ರಿಕಾ ಪ್ರಕಟಣೆಯಲ್ಲಿ ಅದನ್ನು ಸೇರಿಸಿ ನಿಮಗೆ ವಾಟ್ಸಾಪಲ್ಲಿ ಹಾಕ್ತೀವಿ. ಅಲ್ಲಿ ಅವರು ಆನ್ಲೈನ್ ಮುಖಾಂತರನೇ ಸ್ವಯಂ ಘೋಷಣೆ ಈ ಕ್ವೆಶ್ಚನೇರ್ ಸಮೇತ ಮಾಡ್ಕೊಳ್ಬೋದು. ಅದು 19ರಿಂದ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಉಪ ವಿಭಾಗಾಧಿಕಾರಿ ದೇವರಾಜ್ ಉಪಸ್ಥಿತರಿದ್ದರು.